ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬ ಬಂದು ಪದ್ಮನಾಭನಗರ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಕೇಳ್ತೀವಿ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಎರಡನೇ ಬಾರಿ ನೀರಿನ ಅಭಾವ ಎದ್ದು ಕಾಣ್ತಾ ಇದೆ. ಜನಗಳನ್ನು ಅದನ್ನು ನೋಡಿ ಅರ್ಥ ಮಾಡ್ಕೊಬೇಕು. ಕುಡಿಯೋಕ್ಕೆ ನೀರಿಲ್ದಿರ ರೋಡಲ್ಲಿ ಬಿಂದಿಗೆ ಎತ್ಕೊಂಡು ಓಡಾಡೋ ಸ್ಥಿತಿ ಬಂದಿದೆ. ಇನ್ನೂ 2 ತಿಂಗಳು ಇದೇ ಆದರೆ ಅರ್ಧ ಜನ ಖಾಲಿ ಆಗೋ ಮಟ್ಟಕ್ಕೂ ಬರ್ತಾರೆ. ಜನ ಎಚ್ಚೆತ್ತು ಈ ಕಿತ BJP ಸರ್ಕಾರ, ಮೋದಿ ಸರ್ಕಾರ ನೋಡಿ ಒಂದು ಅವರ ಕೆಲಸ ಕಾರ್ಯ ನೋಡಿ ಮತ್ತೊಮ್ಮೆ ಮೋದಿನ ಮೂರನೇ ಬಾರಿ ಗೆಲ್ಲಿಸಬೇಕು ಅಂತ ಕೇಳ್ಕೊಂತೀವಿ ನಾವು ದೇಶದಲ್ಲಿ. ತಿರ್ಗಾ ನಮ್ಮ ತೇಜಸ್ವಿ ಸೂರ್ಯ ಅವರು ಈ ಬಾರಿ 3.5ರಿಂದ 4 ಲಕ್ಷ ಮತಗಳಿಂದ ಮುಂದೆ ಬರುತ್ತಾರೆ ಅಂತ ನಾವು ನಮ್ಮ ಆಸೆ ಸರ್.
ಸರ್, ಚುನಾವಣಾ ಪ್ರಚಾರ ಯಾವ್ದು ಇದೆ ಸರ್?
ನಾವು ಈ ಹಬ್ಬ ಕಳ್ಕೊಂಡು ಚುನಾವಣೆ ಪ್ರಚಾರ ಸ್ಟಾರ್ಟ್ ಮಾಡೋಣ ಅಂತಿದ್ದೀವಿ ಸರ್.
ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್?
ರೆಸ್ಪಾನ್ಸ್ ಹೇಳಿದ್ನಲ್ಲ ಸರ್, ತೇಜಸ್ವಿ ಸೂರ್ಯ ಅವರು CM program ಮಾಡಿದ್ರು ಒಂದೇ, DCM program ಮಾಡಿದ್ರು ಒಂದೇ. ತೇಜಸ್ವಿ ಸೂರ್ಯ ಅವರು ಎಲ್ಲೇ ಇದ್ದರು ಎಲ್ಲೇ ಅವರ ಹೆಸರು ಇವತ್ತು ಚಿರಪರಿಚಿತವಾಗಿದೆ. ಇವಾಗ ಸೌಮ್ಯ ರೆಡ್ಡಿ ಅಂತಾರೆ, ಸೌಮ್ಯ ರೆಡ್ಡಿ ಠೇವಣಿ ಕೂಡ ಬರೋದಿಲ್ಲ. ಬೇಕಾದ್ರೆ ನೀವು ನೋಡಿ, ಎಲೆಕ್ಷನ್ ಆದಮೇಲೆ 3.5-4 ಲಕ್ಷ ಜಾಸ್ತಿ ಮತ್ತು ಅಂತರದಿಂದ ಗೆಲ್ತಾರೆ ತೇಜಸ್ವಿ ಸೂರ್ಯ ಅವರು. ನಮ್ಮ ಅಶೋಕ್ ಸಾಹೇಬರ ಮಾರ್ಗದರ್ಶನ ಇದೆ. ಅಶೋಕ್ ಸಾಹೇಬರು 8 ವಾರ್ಡ್ ಪದ್ಮನಾಭ ನಗರದಲ್ಲಿ 8 ವಾರ್ಡಲ್ಲೂ ಜನ ಬಡವರು ಮನೆ ಆದರೂ ಒಂದು ಗ್ಲಾಸ್ ನೀರನ್ನು ಕರೆದಾಗ ಹೋಗಿ ನೀರು ಕುಡ್ಕೊಂಬಂದ ಅಷ್ಟು ಆಸೆ ಇಟ್ಟಿದ್ದಾರೆ ಜನಗಳ ಮೇಲೆ. ಇದರಿಂದ ಏನೇ ಆದ್ರೂ ತೇಜಸ್ವಿ ಸೂರ್ಯ ಅವರು 3.5ರಿಂದ 4 ಲಕ್ಷ ಓಟಲ್ಲಿ ಗೆಲ್ತಾರೆ ಅಂತ ಹೇಳ್ತೀನಿ ಸರ್. ಸರ್, JDSನಲ್ಲಿ ಹೊಂದಾಣಿಕೆ ಮಾಡಿಕೊಂಡು BJPಗೆ ಬಂದರು ಪ್ರಮುಖರು. ಬಂದು ತಿರ್ಗಾ ಯಾವುದೋ ಒಂದು ಅವರ ಒಂದು ಉದ್ದೇಶ ಏನು ಅಂತ ನಮಗೂ ಗೊತ್ತಿಲ್ಲ. ಎಲ್ಲ ತಿರ್ಗಾ ಕಾಂಗ್ರೆಸ್ ಸೇರ್ಪಡೆ ಆದರು. ಕಾಂಗ್ರೆಸ್ ಸೇರ್ಪಡೆ ಆಗಿ ಇವಾಗ ವೆಂಕಟಸ್ವಾಮಿ ನಾಯ್ಡು ಅವರು ಬಂದರು. ತಿರ್ಗಾ ನಮ್ಮ ಇನ್ನೊಬ್ಬರು ಕೌನ್ಸಿಲರ್ ಆದವರು ಅವರು ವಾಪಸ್ ಬಂದಿದ್ದಾರೆ. ಇನ್ನು ಸ್ವಲ್ಪ ದಿನ ಈ ಎಲೆಕ್ಷನ್ ಒಂದು ಕಳೀಲಿ ಸರ್. ನಮ್ಮ 6ನೇ ತಿಂಗಳು ಒಂದು ಕಳೆದ್ರೆ ಎಲ್ಲ ಮರಳಿ ತವರು ಮನೆಗೆ ಬಂದಂಗೆ ಬಂದೇ ಬರ್ತಾರೆ ಅನ್ನೋ ಇದೆ ಅಭಿಪ್ರಾಯ ಇದೆ. 9% BJP ಇದೆ. ನೀವು ಯಾವುದೇ ಒಂದು ಬಡವ್ರ ಮನೆಗೆ ಹೋಗಿ ಯಾರನ್ನೇ ಕೇಳಿ, ಇವಾಗ ನೆಕ್ಸ್ಟು ಇನ್ನೊಂದು 5 ವರ್ಷ ಜನ್ರೇಷನ್ ಹೋದರೆ ಹುಟ್ಟೋ ಮಗು ಮೋದಿ ಅಂತ ಹೇಳುತ್ತೆ. ಹುಟ್ಟೋ ಮಗು ಮೋದಿ ಅಂತ ಹೇಳೋದು ಮಾತ್ರ ಸತ್ಯ. ನಮ್ಮ ದೇಶ ಯಾವ ಥರ ಇತ್ತು, ಯಾವ ಥರ ಬಂದಿದೆ ಅನ್ನೋದನ್ನು ನೆನೆಸ್ಕೊಂಡ್ರೆ ಇವತ್ತು ಜನ ಏನು ಮಾತೇ ಆಡಬಾರ್ದು, ಆ ಥರ ಹೋಗಿ ವೋಟ್ ಮಾಡಬೇಕು. ಆ ಥರ ಒಂದು ಸನ್ನಿವೇಶದಲ್ಲಿದೆ. ಮೋದಿ ಇನ್ನು 5 ವರ್ಷ ಏನಾನ ಇದ್ದರೆ ಹುಟ್ಟೋ ಮಗು 9 ತಿಂಗಳು ಹುಟ್ಟೋ ಮಗುನೂ ಮೋದಿ ಅನ್ನೋ ಥರ ಬರುತ್ತೆ.